Savistaara Kannada YouTube ಚಾನಲ್ಗೆ ಮಕ್ಕಳೇ ಎಲ್ರಿಗೂ ಸ್ವಾಗತ. ಈ ದಿನ ತರಗತಿಯಲ್ಲಿ ಒಂದು ಗಾದೆ ಮಾತನ್ನು ನೋಡ್ತಾ ಹೋಗೋಣ. ಹಡಗಿನ ವ್ಯಾಪಾರ ಉಪ್ಪಿಗೆ ಬರ. ಅದರ ಪರ್ಯಾಯ ಗಾದೆ ಮಾತುಗಳನ್ನು ನೋಡ್ತಾ ಹೋದರೆ, ಹಾಲಪ್ಪನ ಮನೆಯಲ್ಲಿ ಮಜ್ಜಿಗೆಗೆ ಬರ. ಯಾರೆಲ್ಲ ವಿಡಿಯೋಗಳನ್ನು ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ, ಗಾದೆಗಳು ಜನಪದ ಸಾಹಿತ್ಯದ ಒಂದು ರೂಪ. ವೇದ ಸುಳ್ಳಾಗಬಹುದೇ ವಿನಃ ಗಾದೆ ಸುಳ್ಳಾಗದು. ಗಾದೆಗಳು ಹಿರಿಯರ ಅನುಭವದ ಹಿತನುಡಿಗಳು. ದಿನನಿತ್ಯ ಜೀವನದಲ್ಲಿ ಒಂದಲ್ಲ ಒಂದು ಗಾದೆಗಳನ್ನು ಬಳಸುತ್ತೇವೆ. ಹಡಗಿನ ವ್ಯಾಪಾರ ಬಹುದೊಡ್ಡ ವ್ಯಾಪಾರ ಮತ್ತು ಹಣವಂತರು ಮಾತ್ರ ನಡೆಸುವಂತಹ ವ್ಯಾಪಾರ. ಈ ವ್ಯಾಪಾರವು ಸದಾ ಸಮುದ್ರ ಸರೋವರಗಳ ಮೇಲೆಯೇ ಸಂಚರಿಸುತ್ತದೆ. ಈ ಹಡಗಿನ ವ್ಯಾಪಾರಿ ತನ್ನ ಊಟ ಉಪಹಾರಗಳಿಗೆ ಉಪ್ಪಿನ ಅವಶ್ಯಕತೆ ಇದೆ. ಆದರೆ ಪ್ರತಿದಿನ ಉಪ್ಪು ನೀರಿನ ಜೊತೆಯಲ್ಲೇ ಇದ್ದಾನೆ ಅಂದ ಮಾತ್ರಕ್ಕೆ ಉಪ್ಪನ್ನು ನೀರಿನಿಂದ ಹಾಗೆಯೇ ಬಳಸಲಾಗದು. ಅಂದರೆ ಅವನಿಗೂ ಉಪ್ಪಿನ ಬರ ತಪ್ಪಿದ್ದಲ್ಲ. ಹೀಗೆ ಮೇಲ್ನೋಟಕ್ಕೆ ವ್ಯಕ್ತಿ ಮಾಡುವ ವೃತ್ತಿಗಳಿಂದ ಅವನಿಗೇನೂ ಕೊರತೆಯಿಲ್ಲ ಎಂದೆನಿಸಬಾರದು. ಅವರಿಗೂ ಅವರದೇ ಆದ ಕಷ್ಟ ನಷ್ಟಗಳು ಇದ್ದೇ ಇರುತ್ತದೆ. ಶ್ರೀಮಂತರಿಗಾಗಲಿ ಬಡವರಿಗಾಗಲಿ ಅವರಿಗೆ ಅವರದೇ ಆದ ಕಷ್ಟಗಳು ತಾಪತ್ರಯಗಳು ಇದ್ದೇ ಇರುತ್ತದೆ. ಕೆಲವರು ಅದನ್ನು ತೋರಿಸಿಕೊಳ್ಳುತ್ತಾರೆ, ಕೆಲವರು ತೋರಿಸಿಕೊಳ್ಳದೆ ಜೀವನ ನಡೆಸುತ್ತಾರೆ. ಹೆಸರು ಕ್ಷೀರಸಾಗರ ಭಟ್ಟ, ಆದರೆ ಮಜ್ಜಿಗೆ ನೀರಿಗೆ ಗತಿಯಿಲ್ಲ. ಹಾಗೆಯೇ ಅವರವರ ವೃತ್ತಿಗೂ ಅವರವರು ಅನುಭವಿಸುವ ವಸ್ತು ಸ್ಥಿತಿಗೂ ವ್ಯತ್ಯಾಸಗಳಿರುತ್ತದೆ. ಚಿನ್ನ ಬೆಳ್ಳಿಯ ವ್ಯಾಪಾರ ಮಾಡುವವನ ಮಕ್ಕಳಿಗೆ ಆಭರಣಕ್ಕೇನು ಕೊರತೆಯಿಲ್ಲ ಎಂದೆನಿಸಿಕೊಳ್ಳುವಂತಿಲ್ಲ. ಹಾಗೆ ಅವರವರ ತಾಪತ್ರಯಗಳು ಅವರವರಿಗೆ ಮಾತ್ರ ತಿಳಿದಿರುತ್ತದೆ ಎಂಬುದನ್ನು ಈ ಗಾದೆಯ ವಿವರಣೆಯಾಗಿದೆ. ನೋಡಿ ಮಕ್ಕಳೇ, ಇಂದಿನ ತರಗತಿಯಲ್ಲಿ ಒಂದು ಗಾದೆ ಮಾತನ್ನ ನೋಡ್ತಾ ಹೋದ್ವಿ. ಹಡಗಿನ ವ್ಯಾಪಾರ ಉಪ್ಪಿಗೆ ಬರ. ಈ ಗಾದೆ ಮಾತು ನಿಮಗೆ ಇಷ್ಟವಾಗಿದೆ ಅನ್ಕೊಂತೀನಿ. ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ಮತ್ತೊಂದು ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.